Hi all, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಹೊರಗಡೆ ನಿಂತ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನಮ್ಮ ರೌಂಡ್ಸ್ ಹೊಡಿಸ್ಬೇಕಾ ಹಿಂಗೆ? ಹಾಂ ನೋಡಿ, ನಮ್ಮ ಮೇಡಮ್ ಅವರು ಹಿಂಗೆ ರೌಂಡ್ಸ್ ಹೊಡಿಸ್ಬೇಕಂತೆ. ಹಿಂಗೆ ಚಿನ್ನ ಸುಳ್ ಉಲ್ಟ ಸುತ್ತುತ್ತಾ ಇದೆ, ಹಿಂಗೆ ಚಿ ತಿರುಗು. ನೋಡಿ ಫ್ರೆಂಡ್ಸ್, ನೋಡಿ ಜನರೇ, ನಮ್ಮ ನತೀಕ್ಷ ಆಟನ. ಬಾಚಿನ ಒಳಗೋಗೋಣ. ಆ್ಯಂಡ್ ಬನ್ನಿ ವ್ಲಾಗ್ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಹೆಂಗೋಗುತ್ತೆ ಆ ಥರ ತೋರಿಸ್ತೀನಿ. ಆ್ಯಂಡ್ ಇವತ್ತು ಫ್ರೈಡೇ ಈವ್ನಿಂಗ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದರಲ್ಲಿ ಒಂದು ಸಾಕಷ್ಟು ಹೆಲ್ಪ್ ಆಗುವಂಥ ಟಿಪ್ಸ್ನ ಕೊಟ್ಟಿರುವಂಥ ಗೃಹಿಣಿಯರಿಗೆ ಒಂದು ಚಿಕ್ಕ ಪುಟ್ಟ ಟಿಪ್ಸ್ನ ಕೊಟ್ ಕೊಟ್ಟಿದ್ದೀನಿ.
ಮನೆಯಲ್ಲಿದ್ದೀನಿ.
ಹೇಗೆ ನಮಗೆ ಫೈನಾನ್ಷಿಯಲಿಂದ ತುಂಬ ಸ್ಟ್ರಗಲ್ ಆಗ್ತಾ ಇರ್ತೀವಿ, ಸೊ ಅದಕ್ಕೆ ರಿಲೇಟೆಡ್ ಆಗಿ ನಾನು ಒಂದೆರಡು ಟಿಪ್ಸ್ನ ಕೊಟ್ಟಿದ್ದೀನಿ. ಕಂಪ್ಲೀಟ್ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಅರ್ಧದಲ್ಲಿ ಏನಾದರೂ ಸ್ಕಿಪ್ ಮಾಡಿಬಿಟ್ರೆ ವಿಡಿಯೋ ನಿಜವಾಗ್ಲೂ ಏನೂ ಅರ್ಥ ಆಗಲ್ಲ. ಸೊ ಕಂಪ್ಲೀಟ್ ವ್ಲಾಗ್ ನೋಡಿ, ನಿಮಗೆ ಇನ್ಫಾರ್ಮೇಷನ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳಿ ವ್ಲಾಗ್ನ ಶುರು ಮಾಡೋಣ.
ಇವತ್ತಿಂದ
ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಮ್ಮ ನತೀಕ್ಷೆ ಏನೇನೋ ಅವತಾರ ಮಾಡ್ತಾ ಇದ್ದಾಳೆ ಅಂತ.
ಕಸ ಕಸ ಚಚ ಗುಡಿಸ್ತಾ ಇದ್ದೀರಾ? ಬೇಡ, ನಡೀರಿ ಒಳಗಡೆ ಹೋಗೋಣ. ಆ್ಯಂಡ್ ಬೆಂಗಳೂರು ವೆದರ್ ನಿಮ್ಗೆ ತೋರಿಸ್ತೀನಿ ಫುಲ್ಲು. ಈಗ ಕರೆಕ್ಟ್ ಆರು ಗಂಟೆ ಆಗಿರ್ಬೋದು ಅಷ್ಟೇ. ಎಷ್ಟು ಕ್ಲೌಡಿ ಆಗಿದೆ ನೋಡಿ, ಸಖತ್ ಥಂಡಿ, ಚಳಿ ಚಳಿ ಫೀಲ್ ಆಗ್ತಾ ಇದೆ. ಆ್ಯಂಡ್ ಬನ್ನಿ ಒಳಗೆ ಹೋಗೋಣ. ಮೇಡಮ್ ರಂಗೋಲಿ ಆಲ್ರೆಡಿ ಒಂದು ಅಳಿಸಿ ಅಳ್ಸೇ ಬಿಟ್ಲು ಫ್ರೆಂಡ್ಸ್ ನೋಡಿ. ಇಲ್ಲೊಂದು ಬಿಟ್ಟಿದ್ನಾ, ಅದನ್ನೂ ಅಳ್ಸಿದ್ಲಾ. ಆ್ಯಂಡ್ ಬನ್ನಿ ಇಲ್ಲಿ ಕುತ್ಕೋ, ಇಲ್ಲಿ ಕಾರ್ಪೆಟ್ ಮೇಲೆ ಕುತ್ಕೋ ಹೋಗು, ಆಮೇಲೆ ಮಾಮಿ ಮಾಡಿದೆ ನೀನು. ಆ್ಯಂಡ್ ಏನ ಪೂಜೆಗೆ ರೆಡಿ ಮಾಡ್ಕೊಂಡಿಲ್ಲ.
ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತ್ರೀ ತರ್ಟಿಗೆದ್ದು ಒಂದು ಫೋರ್ ತರ್ಟಿ ಒಳಗೆಲ್ಲ ಮನೆಯಲ್ಲಿ ಪೂಜೆ ಅಂತೂ ಮುಗಿಸ್ಕೊಂಡೆ ಫ್ರೆಂಡ್ಸ್. ಅದಾದಮೇಲೆ ನಾನು ಇಲ್ಲಿ ನೈವೇದ್ಯಕ್ಕಿಟ್ಟದ ಹಾಲನ್ನ ಮರೆತುಬಿಟ್ಟೆ. ಆ್ಯಂಡ್ ನೀವು ಯಾರು ಈ ಮಿಸ್ಟೇಕ್ನ ಮಾಡಬೇಡಿ. ಆ್ಯಂಡ್ ಪ್ರತಿದಿನ ತೆಗೆದು ನಾನು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಕೊಡಬೇಕು ದೇವ್ರ ಮುಂದೆ ಇರೋದನ್ನ. ಸೊ ಇಬ್ಬರಲ್ಲಿ ಯಾರಿಗಾದರೂ ಒಬ್ರಿಗೆ ಕುಡಿಸ್ಬಿಡ್ತೀನಿ, ಬಟ್ ಇವತ್ತು ನಾನು ಮರ್ತೋಗ್ಬಿಟ್ಟೆ, ಸಾರಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ದೇವ್ರ ಮನೆ ಹತ್ರ ಎಲ್ಲ ಧೂಪದ್ದು ಕಿಡಿ ಎಲ್ಲ ಬಿದ್ದಿತ್ತಲ್ಲ, ಸೊ ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಆ್ಯಂಡ್ ಇವತ್ತು ನಿಮಗೆ ತುಂಬ ಇಂಪಾರ್ಟೆಂಟ್ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೋದು. ಆ್ಯಂಡ್ ಫೈನಾನ್ಷಿಯಲಿ ನಮ್ಮ ಗ್ರೋತ್ನ ನಾವು ಪೂಜೆಯಿಂದನೂ ಕೂಡ ಮಾಡ್ಕೊಬೋದು. ನಮ್ಮ ಮ್ಯಾನಿಫೆಸ್ಟೇಷನ್ ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ನಮ್ಮ ನಂಬಿಕೆ ಹೇಗಿರುತ್ತೋ ಸೊ ಹಾಗೆ ನಾವು ಮ್ಯಾನಿಫೆಸ್ಟ್ ಮಾಡ್ತಾ ಬಂದರೆ ಅಷ್ಟೇ ಚೆನ್ನಾಗಿ ಗ್ರೋತ್ ಆಗಿ ಕೂಡ ಆಗ್ಬೋದು. ಅದಕ್ಕೆ ಚಿಕ್ಕ ಪುಟ್ಟ ನಾವು ಮಾಡೋವಂಥ ಸೇವೆಯಿಂದನೂ ಕೂಡ ದೇವರು ಆದಷ್ಟು ಒಳ್ಳೆಯದನ್ನ ನಮಗೆ ಮಾಡ್ತಾರೆ ಅಂತ ಹೇಳ್ಬೋದು. ಅದನ್ನು ಮ್ಯಾನಿಫೆಸ್ಟ್ ಮಾಡೋದ್ರ ಜೊತೆಗೆ ನಾವು ದೇವ್ರನ್ನ ಹೇಗೆ ನಂಬ್ತೀವೋ ಅದೇ ಥರ ನಮ್ಮ ಜೀವನ ಇರುತ್ತೆ ಅನ್ನೋದು ನನ್ನ ನಂಬಿಕೆ. ನಾನು ಏನು ನಂಬಿ ನಾನೇನು ಮಾಡ್ತೀನಿ ಅದೇ ಥರ ನಮ್ಮ ಜೀವನ ಇರುತ್ತೆ ಅನ್ನೋದು ನನ್ನ ಮ್ಯಾನಿಫೆಸ್ಟೇಷನ್. ಓಕೆ, ಬನ್ನಿ ಅವತ್ತು ಫಸ್ಟ್ tips ಬಂದುಬಿಟ್ಟು ಬೆಳ್ಳಿ ದೀಪದಲ್ಲಿ ಸಂಜೆ ಹೊತ್ತು, ಅಂದರೆ ಮುತ್ತೈದೆಯವರು ಸಂಜೆ ಹೊತ್ತು ಮನೇಲಿ ಹೆಂಗಸರು, ಮಕ್ಕಳು, ಪುಟ್ಟ ಮಕ್ಕಳು ಯಾರಾದರೂ ಆಗಲಿ ಗೋಧೂಳಿ ಸಮಯದಲ್ಲಿ ತುಪ್ಪದ ದೀಪ ಹಚ್ಚಿಡೋದಂತೂ ತುಂಬ ಒಳ್ಳೆಯದು. ತುಪ್ಪದ ದೀಪ ಅಂದರೆ ಮಾಮೂಲಿ ತುಪ್ಪ ಅಲ್ಲ, ಅಂದರೆ ದೇವ್ರಿಗೆ ಹಾಕ್ತಾರಲ್ಲ ಆ ಥರ ತುಪ್ಪ ಅಲ್ಲ, ಅದು ಸ್ವಲ್ಪ ಕಲ್ಮಶ ಇರುತ್ತೆ, ಅದರಲ್ಲಿ ಎಣ್ಣೆ ಎಲ್ಲ ಮಿಕ್ಸ್ ಆಗಿರುತ್ತೆ. ಆದಷ್ಟು ಎಷ್ಟು ಪ್ಯೂರಿಟಿ ತುಪ್ಪನ ನೀವು ಬಳಸ್ತೀರೋ ಆದಷ್ಟು ತುಂಬ ಅಂದರೆ ತುಂಬ ಒಳ್ಳೆಯದು. ನಾನಿಲ್ಲಿ ನಂದಿನಿ ಇಲ್ಲಾಂದರೆ ಜಿ ಆರ್ ಬಿನ ಯೂಸ್ ಮಾಡ್ತೀನಿ. ಇಲ್ಲಾಂದರೆ ನೀವು ಬೆಣ್ಣೆನ ತಂದು ಬೇಕಾದರೆ ಮನೆಯಲ್ಲೇ ಕಾಯಿಸಿ ಹಾಕ್ಬೋದು. ನಾನು ಬೆಣ್ಣೆ ಇಲ್ಲಾಂದರೆ ಈ ಥರ ಎಮರ್ಜೆನ್ಸಿಗೆ ತಂದಿಟ್ಕೋತೀನಿ, ನನಗೆ ಕಾಯ್ಸೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ನಾವೇನು ಸೇವಿಸ್ತೀವಿ ಅದೇ ತುಪ್ಪನ ತಂದು ನಾನು ಇಲ್ಲಿ ಮಾಡೋದು. ಅಂದರೆ ದೇವರಿಗೆ ಅಂತಲೇ ಅರ್ಧ ಕೆ ಜಿ ತುಪ್ಪನ ಸಪ್ರೇಟಾಗಿ ತಂದು ನಾನು ಈ ಥರ ದೀಪ ಹಚ್ತೀನಿ. ಆ್ಯಂಡ್ ಬಂದು ಇವಾಗ ಟಾಪಿಕ್ಗೆ ಬರೋದಾದರೆ, ಈಗ ಬೆಳ್ಳಿ ದೀಪ ಆ್ಯಂಡ್ ಬೆಳ್ಳಿ ದೀಪ ಇಲ್ಲ ಅನ್ನೋರು ಹೇಗೆ ಮಾಡೋದು ಅನ್ನೋದಾದರೆ, ಬೆಟ್ಟದ ನೆಲ್ಲಿಕಾಯಿ ದೀಪ ಇರುತ್ತಲ್ಲ, ಸೊ ಅದನ್ನು ಈ ಥರ ಮಧ್ಯದಲ್ಲಿ ದೊಡ್ಡ ಬೀಜ ಇರುತ್ತೆ, ಸ್ವಲ್ಪನೇ ಸ್ವಲ್ಪ ಕಟ್ ಮಾಡ್ಕೊಬೇಕು, ಜಾಸ್ತಿ ಕಟ್ ಮಾಡ್ಕೊಬಾರ್ದು, ಯಾಕಂದರೆ ಅದು ಭಿನ್ನ ಆದರೆ ಪೂಜೆಗೆ ಸಲ್ಲಲ್ಲ. ಸೊ ಹಾಗಾಗಿ ಈ ಥರ ನೀಟಾಗಿ ಕಟ್ ತೊಳೆದು ಕಟ್ ಮಾಡಿ ಅರ್ಶಿನ ಕುಂಕುಮ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬೆಳ್ಳಿ ದೀಪನೂ ಆ್ಯಂಡ್ ಬೆಟ್ಟದ ನೆಲ್ಲಿಕಾಯಿ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ನಮ್ಮನೇಲಿ ತುಂಬ ನೆಗೆಟಿವಿಟಿ ನಮ್ಗೆ ಗೊತ್ತಾಗ್ತಾ ಇರೋದಿಲ್ಲ, ಏನೋ ಚಿಕ್ಕ ಪುಟ್ಟ ಅವಘಡ ಆಗ್ತಾನೆ ಇರುತ್ತೆ. ಸೊ ದೃಷ್ಟಿ ತೆಗಿಬೇಕು, ಮನೆಗೆ ದೃಷ್ಟಿ ತೆಗಿಬೇಕು. ಇದನ್ನು ಮಾಡೋದ್ರಿಂದ ಆದಷ್ಟು ಧನಾತ್ಮಕವೂ ಹೆಚ್ಚಾಗುತ್ತೆ. ಅದರಲ್ಲಿ ಫಸ್ಟು ನಾನು ತಗೊಳ್ಳೋದು ಏನಂತಂದರೆ, ನನಗೆ ತುಂಬ ವರ್ಕ್ ಆಗಿರೋದು ಪರ್ಸ್ನಲಿ ಅಂದರೆ ಹನ್ನೆರಡು ಲವಂಗನ ತಗೊಂಡು ಈ ಥರ ಇಟ್ಕೊಂಡಿದ್ದೀನಿ. ಅದಕ್ಕೊಂದೆರಡು ಕರ್ಪೂರ, ಇದನ್ನು ಮನೆಗೆ ದೃಷ್ಟಿ ತೆಗೆದು ನೀವುಳಿಸಿ ಲಾಸ್ಟಲ್ಲಿ ಹಚ್ಚಿದರೆ ಆಯಿತು. ಸೊ ಬನ್ನಿ ಇವಾಗ ಒನ್ ಸ್ಟೆಪ್ ಬೈ ಸ್ಟೆಪ್ಪು ನಾನು ನಿಮ್ಗೆ ತೋರಿಸ್ತೀನಿ. ಫಸ್ಟು ದೀಪ ಹಚ್ಕೊಂಡ್ಬಿಡ್ತೀನಿ, ನಾನು ಇನ್ನೂ ದೀಪ ಹಚ್ಚಿಲ್ಲ. ಸೊ ಗೊತ್ತಾಯ್ತಲ್ಲ, ಮೂರು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಇವತ್ತು. ಪ್ಲೀಸ್ ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ, ಅರ್ಧಂಬರ್ಧ ಕೇಳಿಸ್ಕೊಂಡ್ರೆ ನಿಜ ಏನೂ ಅರ್ಥ ಆಗಲ್ಲ. ಸೊ ಫಸ್ಟಿಗೆ ನಾನು ಒಂದೊಂದೇ ಸ್ಟೆಪ್ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕೆ ಮುಂಚೆ ನಾನು ಫಸ್ಟು ದೇವರಿಗೆ ದೀಪ ಹಚ್ಕೊಂಡ್ಬಿಟ್ಟು ಅದಾದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್. ಇಲ್ಲಿ ದೀಪ ಎಲ್ಲ ಹಚ್ಕೊಂಡಿದ್ದಾಯಿತು. ಇವಾಗ ತುಪ್ಪದ ಆರತಿ ಮಾಡೋ ಟೈಮು. ಈಗ ಬೆಳ್ಳಿ ದೀಪಕ್ಕೆ ಆವಾಗಲೇ ಬತ್ತಿ ಎಲ್ಲ ನೆನೆಸಿಟ್ಕೊಂಡಿದ್ನಲ್ಲ, ಈ ಥರ ಗುಂಡು ಬತ್ತಿ ನೀವು ಮನೆಯಲ್ಲೇ ಬೇಕಾದರೆ ಮಾಡ್ಕೊಬೋದು, ಇಲ್ಲಾಂದರೆ ನೀವು ಹೊರಗಡೆಯಿಂದನೂ ಬೇಕಾದರೆ ತರ್ಬೋದು. ಈ ಥರ ನಾನು ಬತ್ತಿನ ನೆನೆಸಿಟ್ಕೊಂಡಿರ್ತೀನಿ. ಸೊ ಇವಾಗ ಬೆಳ್ಳಿ ದೀಪದಲ್ಲಿ ಫಸ್ಟು ಆರತಿನ ಮಾಡ್ತೀನಿ. ಇದ್ರ ಜೊತೆಗೆ ನಾನು ಆರತಿ ಮಾಡುವಾಗ ವಿಷ್ಣು ಸಹಸ್ರನಾಮನ ಕಂಪಲ್ಸರಿ ಕೇಳ್ತೀನಿ ಫ್ರೆಂಡ್ಸ್. ಸಂಜೆ ಹೊತ್ತು ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಕುಬೇರ ಮಂತ್ರ ಆಗಿರ್ಬೋದು, ಇಲ್ಲಾಂದರೆ ದುರ್ಗಾದೇವಿ ಮಂತ್ರ. ಫೈನಾನ್ಷಿಯಲಿ ನಾವು ಚೆನ್ನಾಗಿ ಗ್ರೋತ್ ಆಗಬೇಕು ಅಂದರೆ ಕುಬೇರ ಮಂತ್ರ ಕಂಪಲ್ಸರಿ ಬೆಳಗ್ಗೆ ಸಂಜೆ ನಾವು ಎಷ್ಟು ಸತಿ ಕೇಳ್ತೀವೋ ಅಷ್ಟು ತುಂಬ ಅಂದ್ರೇ ತುಂಬ ಒಳ್ಳೆಯದು. ನೂರ ಎಂಟು ಸತಿ ಕೇಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಗಾಯತ್ರಿ ಮಂತ್ರ ಅಂತೂ ಮಿಸ್ ಮಾಡ್ದೇ ಕೇಳಿ. ನಿಮಗೇನಾದರೂ ವಾಸ್ತು ಏನಾದರೂ ಪ್ರಾಬ್ಲಮ್ ಇದೆ ಮನೆಯಲ್ಲಿ, ಇಲ್ಲ ಅಂತ ಅಂದರೆ ಫೈನಾನ್ಷಿಯಲಿ, ಇಲ್ಲ ಅಂದರೆ ಹೆಲ್ತಲ್ಲಿ, ಈ ಮೂರಲ್ಲಿ ಯಾವುದೇ ಇದ್ರೂ ಗಾಯತ್ರಿ ಮಂತ್ರ ಮೋಸ್ಟ್ ಪವರ್ಫುಲ್ ಅಂತಲೇ ಹೇಳ್ಬೋದು. ದಿನ ನೂರ ಎಂಟು ಸತಿ ಗಾಯತ್ರಿ ಮಂತ್ರ ಆಗಿರ್ಬೋದು, ಕುಬೇರ ಮಂತ್ರ ಆಗಿರ್ಬೋದು, ಆ್ಯಂಡ್ ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮ ಮನೇಲಿ ಯಾವುದೇ ಚಿಕ್ಕ ಪುಟ್ಟ ತೊಂದರೆ ಆಗ್ತಾಯಿದ್ರು ನಿಜವಾಗ್ಲೂ ಟ್ರಸ್ಟ್ ಮೀ, ಅದು ಏನು ಆಗದೆ ಇರೋಂಗೆ ನಮ್ಮನ್ನ ಎಷ್ಟು ಒಂದು ಕವಚ ಥರ ಪ್ರೊಟೆಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲರ ಮನಸ್ಥಿತಿನೂ ತಿಳಿ ಮಾಡ್ತಾ ಬರುತ್ತೆ ವಿಷ್ಣು ಸಹಸ್ರನಾಮ ಕೇಳ್ತಾ ಇದ್ದರೆ. ಆ್ಯಂಡ್ ಇದು ನಿಜವಾಗ್ಲೂ ನನಗೆ ವರ್ಕ್ ಆಗಿದೆ. ಆ್ಯಂಡ್ ನಿಮಗೆಲ್ಲರಿಗೂ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ನೀವು ನೋಡ್ತಾ ಇದ್ದೀರಲ್ವ, ಈಗ ತುಪ್ಪದ ದೀಪ ಹಚ್ಚಿ ದೇವ್ರ ಮುಂದೆ ಇಟ್ಟಿದ್ದೀನಿ. ಸೊ ಇವಾಗ ನಾನು ಬೆಟ್ಟದ ನಲ್ಲಿಕಾಯಿ ದೀಪನೂ ಕೂಡ ಹಚ್ತಾ ಇದ್ದೀನಿ. ಇದಂತೂ ಹಚ್ತಾ ಇದ್ದರೆ ಆ ಪ್ಯೂರಾಗಿರೋ ನೀವು ತುಪ್ಪನ ಹಚ್ಚಿ ಪೂಜೆ ಮಾಡಿ ಮನೆ ಎಲ್ಲ ಎಷ್ಟು ಅರೋಮೆಟಿಕ್ ಆಗಿರುತ್ತೆ ಅಂತಂದರೆ ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಬರುತ್ತೆ. ನಿಜವಾಗ್ಲೂ ಅದೊಂಥರ ಆ ರಿಚುವಲ್ಸ್ನ ಮಾಡುವಾಗ ಆ ಫೀಲ್ ಬರುತ್ತೆ ಗೊತ್ತಾ, ಆ ಪಾಸಿಟಿವಿಟಿನ ನೀವು ಎಷ್ಟೇ ದುಡ್ಡು ಕೊಟ್ಟರು ಬೈ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ನನಗಂತೂ ತುಂಬ ಖುಷಿ ಕೊಡೋವಂಥ ಒಂದೇ ಒಂದು ವಿಚಾರ ಅಂದರೆ ದೇವರಲ್ಲಿ ಪೂರ್ತಿ ನಮ್ಮನ್ನು ಮುಳುಗಿಸ್ಕೊಡೋವಂಥದ್ದು. ಅಂದರೆ ಎಷ್ಟಾಗುತ್ತೋ ಅಷ್ಟು ದೇವ್ರ ಮುಂದೆ ನನಗೆ ಕಳೆದೋಗ್ಬಿಟ್ಟಿರ್ತೀನಿ ನಾನು ಈ ಥರ ಎಲ್ಲ ಪೂಜೆ ಮಾಡುವಾಗ, ನನಗೆ ನನಗೆ ಗೊತ್ತೇ ಆಗಲ್ಲ. ನನಗೆ ಸಖತ್ತು ಪೂಜೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇವತ್ತಿನ ಈ ಟಿಪ್ಸು ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅನಿಸುತ್ತೆ. ಆ್ಯಂಡ್ ಬನ್ನಿ, ಇವಾಗ ಎರಡು ದೀಪನ ನಾನು ದೇವ್ರ ಮುಂದೆ ಇಟ್ಟಿದ್ದಾಯಿತು. ಬೆಟ್ಟದ ನಲ್ಲಿಕಾಯಿ ದೀಪ ಆಗಿರ್ಬೋದು, ತುಪ್ಪದ ದೀಪ ಆ್ಯಂಡ್ ಬೆಳ್ಳಿ ದೀಪ, ಈ ಎರಡೂ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಅದರಲ್ಲೂ ಗೋಧೂಳಿ ಸಮಯದಲ್ಲಿ, ಇಲ್ಲ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಬೆಳಗ್ಗೆ ಮಾಡೋಕ್ಕಾಗಲ್ಲ, ನಾವು ಆಫೀಸ್ಗೆ ಹೋಗಬೇಕು, ಎದ್ದೇಳೋಕ್ಕಾಗಲ್ಲ ಅನ್ನೋರು ಸಂಜೆ ಕಂಪಲ್ಸರಿ ಮಾಡಿ. ಇದು ನಿಜವಾಗ್ಲೂ ನಮ್ಮ ಎಲ್ಲೋ ಇರೋರನ್ನ ಎಲ್ಲಿಗೋ ಕರ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದು. ಫೈನಾನ್ಷಿಯಲಿ ಅಷ್ಟು ಗ್ರೋತ್ ಕೊಡ್ತಾ ಬರುತ್ತೆ ನಿಮ್ಮ. ಆ್ಯಂಡ್ ಮ್ಯಾನಿಫೆಸ್ಟೇಷನು ಕೂಡ ತುಂಬ ಮುಖ್ಯ. ತುಂಬ ನೀವು ನೀವು ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರ, ಎರಡೆರಡು ಡ್ಯುಯಲ್ ಮೈಂಡಲ್ಲಂತೂ ಮಾಡಬೇಡಿ. ಇದು ಆಗುತ್ತೋ ಆಗಲ್ವೋ ಯಾರೇ ಹೇಳಿದ್ರು ಆ ಥರ ಎಲ್ಲ ಮಾಡಬೇಡಿ. ನಿಮ್ಮ ನಂಬಿಕೆ ಏನಿದೆ ಅದೇ ನಿಮ್ಮ ರಿಸಲ್ಟ್ ಆಗಿರುತ್ತೆ. ನಿಮ್ಮ ಮೇಲೆ ನಿಮಗೆ ಟ್ರಸ್ಟ್ ಇದ್ದರೆ ಮಾತ್ರ ನೀವು ಎಲ್ಲೋ ಹೋಗೋಕ್ಕೆ ಸಾಧ್ಯ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ದೇ ಯಾರೋ ಹೇಳ್ತಾರೆ ಅಂತ ಮಾಡೋಕ್ಕಂತೂ ಹೋಗಬೇಡಿ. ಫುಲ್ಲು ಟ್ರಸ್ಟು ಪೂಜೆ ಮೇಲೆ ನಿಮ್ಮ ಮೇಲೆ ಇರಲಿ ಅಂತ ನಾನು ಹೇಳ್ತೀನಿ. ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಅಂತ ಮಾಡಿದ್ರೆ ವರ್ಕ್ ಆಗುತ್ತೆ. ಅಯ್ಯೋ ಆಗುತ್ತೋ ಆಗಲ್ವೋ ಅಂತ ಫಿಫ್ಟಿ ಫಿಫ್ಟಿ ಅಂದರೆ ನಿಜ ವರ್ಕ್ ಆಗಲ್ಲ. And coming to last tips, ನಾನು ಆವಾಗಲೇ ಹೇಳ್ದಂಗೆ ಲವಂಗನ ಹನ್ನೆರಡು ಲವಂಗನ ತೊಗೊಂಡಿದ್ದೀನಿ. ಆ್ಯಂಡ್ ಮನೆ ಆಚೆ ನಿಂತ್ಕೊಂಡು, ಇಲ್ಲ ಅಂದರೆ ಯಾರಿಗಾದ್ರೂ ಇವಾಗ ಮಕ್ಳಿಗೆ ದೃಷ್ಟಿ ತೆಗಿಯೋರಾಗಿರ್ಬೋದು, ಮನೇಲಿ ಯಾರಿಗೆ ನೀವು ದೃಷ್ಟಿ ತೆಗಿತೀನಿ ಅಂತಂದ್ರೂ ತೊಂದರೆ ಇಲ್ಲ. ಬಟ್ ಇದು ಮನೆಗಂತೂ ಸಖತ್ತು ಫೈನಾನ್ಷಿಯಲ್ ಗ್ರೋತ್ನ ಚೆನ್ನಾಗಿ ಕೊಡುತ್ತೆ. ನಾವು ಮುಂಚೆ ಎಲ್ಲ ತುಂಬ ಚೆನ್ನಾಗಿತ್ತು, ಇವಾಗ ಯಾಕೋ ಫೈನಾನ್ಷಿಯಲ್ ಅಷ್ಟು ವರ್ಕ್ ಆಗ್ತಾಯಿಲ್ಲ, ಏನೋ ಸಮಸ್ಯೆ ಆಗಿದೆ ಅಂತ ಅನ್ನೋರು, ಮನೆಯಲ್ಲಿ ಮುಂಚೆ ಎಲ್ಲ ದುಡ್ಡು ಚೆನ್ನಾಗಿ ಬರ್ತಾಯಿತ್ತು, ಸರಿಯಾಗಿತ್ತು, ಇವಾಗೇನೋ ನಮ್ಮ ಫೈನಾನ್ಷಿಯಲಿ ಏಟು ಬೀಳ್ತಾಯಿದೆ ಅನ್ನೋರು ಇದನ್ನು ನಿಜವಾಗ್ಲೂ ಟ್ರೈ ಮಾಡಲೇಬೇಕು. ಏನಿಲ್ಲ, ಹನ್ನೆರಡು ಲವಂಗ ತೊಗೊಳ್ಳೋದು, ಪೂಜೆ ಎಲ್ಲ ಆದ ನಂತರ ದೃಷ್ಟಿ ತೆಗೆಯೋದು, ಮನೆಯಿಂದ ಆಚೆ ನಿಂತ್ಕೊಂಡು ಮನೆಯಲ್ಲಿ ಪ್ರತಿಯೊಬ್ಬರ ಹೆಸರನ್ನ ಮನಸ್ಸಿಂದ, ಮನೇಲಿದ್ದರೆ ಅವ್ರಿಗೂ ದೃಷ್ಟಿ ತೆಗಿಬೋದು, ಮನೆಯಲ್ಲಿ ಇಲ್ಲ ಅವರು ಅಂದರೆ ಮನಸ್ಸಲ್ಲೇ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಮನೆಯಿಂದ ಆಚೆ ಇಟ್ಟು, ಹೊಸ್ಲಿಂದ ಆಚೆ ಇಟ್ಟು ಒಂದೆರಡು ಕರ್ಪೂರನ ಇಟ್ಟು ಅದ್ರ ಮೇಲೆ ಅದು ಎಷ್ಟು ಚೆನ್ನಾಗಿ ಕಪ್ಪು ಕಂದು ಬಣ್ಣ ಆಗೋಗುತ್ತೆ, ಅಷ್ಟು ಕಂದು ಬಣ್ಣ ಆಗೋದ್ಮೇಲೆ ಚೆನ್ನಾಗಿ ಅದನ್ನು ಕಪ್ಪು ಕರಿ ಬಣ್ಣ ಆಗುತ್ತೆ. ಅದಾದಮೇಲೆ ಇದು ತಣ್ಣಗಾದಮೇಲೆ ತೊಗೊಂಡೋಗ್ಬಿಟ್ಟು ಯಾವುದಾದ್ರೂ ಹಸಿರು ಗಿಡದ ಬುಡದಲ್ಲಿ ಹಾಕೋದು ತುಂಬ ಒಳ್ಳೆಯದು. ಯಾರು ಓಡಾಡೋ ಜಾಗದಲ್ಲಿ, ತುಣಿಯೋ ಜಾಗದಲ್ಲಿ ಹಾಕಬೇಡಿ, ಯಾಕಂದರೆ ನೆಗೆಟಿವಿಟಿನ ತೆಗ್ದಾಕಿರೋದ್ರಿಂದ ನೆಕ್ಸ್ಟ್ ಯಾರಿಗೂ ಅದು ಹಾರ್ಮ್ ಆಗಬಾರ್ದು ಅನ್ನೋದೊಂದೇ ಕಾರಣಕ್ಕೋಸ್ಕರ. ಈ ಮೂರು ಟಿಪ್ಸ್ನ ನೀವು ಒಂದು ಅಟ್ಲೀಸ್ಟ್ ಒಂದು ಮೂರು ವಾರ ನೀವೇ ಟ್ರೈ ಮಾಡಿ, ನೀವೇ ನಿಮಗೆ ಅನಿಸ್ತಾ ಹೋಗುತ್ತೆ. ಒಂದು ಸ್ವಲ್ಪ ಸ್ವಲ್ಪನೇ ಫೈನಾನ್ಷಿಯಲಿ ಗ್ರೋತ್ ಕೂಡ ಆಗ್ತಾ ಬರುತ್ತೆ. ನನಗೇನು ತಿಳಿದಿದೆ ಆ್ಯಂಡ್ ನನಗೇನು ವರ್ಕ್ ಆಗಿದೆ ಆ್ಯಂಡ್ ನಿಮ್ಮ ಜೊತೆನೂ ಕೂಡ ಅದನ್ನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾರಿಗಾದ್ರೂ ಒಂದು ಒಳ್ಳೇದಾಗುತ್ತೆ ಅಂದರೆ ಅದರಲ್ಲಿ ಫಸ್ಟ್ ಖುಷಿ ನನಗೆ ಅಂತಾನೆ ಅಂದ್ಕೊತೀನಿ ನಾನು ಯಾವಾಗ್ಲೂ. ಸೊ ಹಾಗಾಗಿ ಈ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ಶುಕ್ರವಾರದ ಸಂಜೆ ನಾನು ಮನಸ್ಫೂರ್ತಿಯಿಂದ ನಿಮ್ಮೆಲ್ಲರಿಗೂ ಖುಷಿ ಖುಷಿಯಿಂದ ಈ ಟಿಪ್ಸ್ ನನಗೆ ವರ್ಕ್ ಆಗಿದೆ, ಸೊ ಹಾಗಾಗಿ ನಿಮಗೂ ವರ್ಕ್ ಆಗಲಿ ಅಂತ ಕೇಳಿಕೊಂಡು ಈ ಇದನ್ನ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಆಲ್ಮೋಸ್ಟು ನಮ್ಮ ಲವಂಗ ಫುಲ್ ಎಲ್ಲ ಕಪ್ಪಗಾಗೋಯ್ತು. ಇದು ತಣ್ಣಗಾದ್ಮೇಲೆ ಇದನ್ನ ಡಿಸ್ಕಾರ್ಡ್ ಮಾಡ್ತೀನಿ. ನಿಮಗೆ ಗಿಡ ಯಾವುದೂ ಇಲ್ಲ ಅಂದರೆ ಶಿಂಕ್ ಕೂಡ ಹಾಕಿ ವಾಶ್ ಮಾಡ್ಕೊಬೋದು. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಇಲ್ಲಿ ಮೂರನ್ನ ಮಿಸ್ ಮಾಡ್ದೇ ಕೇಳಲೇಬೇಕು. ವಿಷ್ಣು ಸಹಸ್ರನಾಮ, ಗಾಯತ್ರಿ ಮಂತ್ರ ಆ್ಯಂಡ್ ಕುಬೇರ ಮಂತ್ರ. ಫೈನಾನ್ಷಿಯಲಿ ತುಂಬ ಗ್ರೋತ್ ಆಗುತ್ತೆ ಆ್ಯಂಡ್ ಗಂಡ ಹೆಂಡತಿ ಸಂಬಂಧ ಕೂಡ ತುಂಬ ಚೆನ್ನಾಗಾಗುತ್ತೆ ಮನೆಯಲ್ಲಿ ಯಾವುದೇ ಮನಸ್ತಾಪಗಳು ಇಲ್ಲದೇನೆ ಅಂತ ನಾನು ರಿಯಲಿ ವರ್ಕ್ ಆಗಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಆದಷ್ಟು ನನ್ನ ವೀಡಿಯೋಸ್ನ ನೋಡ್ತಾ ಲೈಕ್, ಶೇರ್, ಕಮೆಂಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇನ್ನಷ್ಟು ಒಳ್ಳೆ ಕಂಟೆಂಟ್ ವೀಡಿಯೋಗಳ ಜೊತೆ ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆ. Take care, bye, love you all, bye.